ಸ್ನೇಹಿತರೆ, ನೀವು ಯಾರನ್ನಾದರೂ ಪ್ರೀತಿಸಿ ಮೋಸ ಹೋಗಿದ್ರೆ ತಪ್ಪದೆ ಈ ಐದು ಪಾಯಿಂಟ್ಗಳನ್ನ ಕೇಳಿ. ನಿಮಗೆ ಈ ಜೀವನದ ಅಥವಾ ಪ್ರೀತಿಯ ಇನ್ನೊಂದು ಮುಖ ಏನೆಂದು ಗೊತ್ತಾಗುತ್ತೆ. ನಿಮಗೆ ಪ್ರೀತಿ ಮುಖ್ಯನಾ ಅಥವಾ ಜೀವನ ಮುಖ್ಯನಾ ಅಂತ ಅರಿವಾಗುತ್ತೆ. ಪಾಯಿಂಟ್ ನಂಬರ್ ಒನ್, ಈ ಬದುಕು ಬದುಕುವುದನ್ನು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯ ನಿನಗಿಲ್ಲ. ಯಾಕಂದರೆ ಇಲ್ಲಿ ಯಾರು ಯಾರಿಗೂ ಅನಿವಾರ್ಯರಲ್ಲ. ಸ್ವಲ್ಪ ಜನ ನಮ್ಮನ್ನು ಇಷ್ಟಪಡುತ್ತಾರೆ, ಸ್ವಲ್ಪ ಜನ ಇಷ್ಟಪಟ್ಟಂತೆ ನಟಿಸುತ್ತಾರೆ, ಇನ್ನು ಸ್ವಲ್ಪ ಜನ ತಮ್ಮ ಅವಸರಗಳಿಗೆ ನಮ್ಮನ್ನು ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳುತ್ತಾರೆ. ನೀವೇನೆಂದು ಅವರಿಗೆ ಅರ್ಥ ಮಾಡಿಸುವಷ್ಟರಲ್ಲಿ ಅವರೇನೆಂದು ಅರ್ಥ ಮಾಡಿಸಿ ಹೊರಟು ಹೋಗಿರುತ್ತಾರೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರೇಮಿಯನ್ನು ಬಲವಂತವಾಗಿ ಮಾತನಾಡಿಸಬೇಡಿ. ಆ ಮಾತಿಗೆ ಮೂರು ಕಾಸಿನ ಬೆಲೆ ಕೂಡ ಸಿಗಲ್ಲ. ಅಳಸಿ ಹೋದ ಅನ್ನಕ್ಕೆ ತುಪ್ಪದಿಂದ ಒಗ್ಗರಣೆ ಹಾಕಿದರೂ ಕೂಡ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ನಂಬರ್ ಟು, ನಿಮ್ಮ ಪ್ರೇಮಿಯ ಮೇಲೆ ಅತಿಯಾದ ನಂಬಿಕೆ ಒಳ್ಳೆಯದಲ್ಲ. ಅತಿಯಾದ ಪ್ರೀತಿಯು ಸರಿಯಲ್ಲ. ಅತಿಯಾದ ಭರವಸೆಯಂತೂ ಬೇಡವೇ ಬೇಡ. ಯಾಕಂದರೆ ಅತಿ ಎನ್ನುವುದು ಅತಿಯಾಗೇ ನೋಯಿಸುತ್ತದೆ. ನೀವು ಜಾಸ್ತಿಯಾಗಿ ಅವರನ್ನು ನಂಬಿದರೆ ಮುಂದೊಂದು ದಿನ ನಿಮ್ಮನ್ನು ಒಂದು ಬಸ್ ಸ್ಟಾಪ್ಗೆ ಕರೆದುಕೊಂಡು ಹೋಗಿ, ನೀನು ಇಲ್ಲೇ ನಿಂತಿರು, ಒಂದು ದೋಣಿ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೆ ಅಂತ ನಂಬಿಸಿ ಅರ್ಧದಲ್ಲೇ ನಿಮ್ಮನ್ನು ಒಂಟಿಯನ್ನಾಗಿ ಮಾಡಿ ಹೋಗಿಬಿಡುತ್ತಾರೆ. ಪಾಯಿಂಟ್ ನಂಬರ್ ತ್ರೀ, ನಮ್ಮ ಜೀವನದಲ್ಲಿ ನಮಗೆ ನಾವು ಮಾಡಿಕೊಳ್ಳುವ ದೊಡ್ಡ ಮೋಸ ಏನಂದರೆ ನಮ್ಮ ಭಾವನೆಗಳಿಗೆ ಸ್ಪಂದಿಸದೇ ಇರೋ ವ್ಯಕ್ತಿಗೆ ನಮ್ಮ ಅಮೂಲ್ಯವಾದ ಪ್ರೀತಿ, ಕಾಳಜಿ, ಕಣ್ಣೀರು ಹಾಗೂ ಮುಖ್ಯವಾಗಿ ಸಮಯವನ್ನು ಮೀಸಲಿಡೋದು. ಪಾಯಿಂಟ್ ನಂಬರ್ ಫೋರ್, ನೀನು ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂತ ಕೊರಗ್ತಾ ಕೂರ್ಬೇಡ. ಹಿಂದೆ ನಿನ್ನ ನಿರ್ಧಾರವನ್ನು ಬದಲಿಸು. ನಿನ್ನ ಗೋಲ್ ಬಗ್ಗೆ ಥಿಂಕ್ ಮಾಡು. ಇಂದಲ್ಲ ನಾಳೆ ನೀನು ಆಸೆ ಪಟ್ಟಿದ್ದು ನಿನ್ನ ಕಾಲ್ ಕೆಳಗೆ ಬಂದು ಬೀಳುತ್ತೆ. ಯಾಕಂದರೆ ನಿನಗಾಗಿ ಸವೆದ ಚಪ್ಪಲಿ, ಸುರಿದ ಬೆವರಿನ ಹನಿ, ಸದಾ ನಿನ್ನ ಜೊತೆ ತಿರುಗಾಡಿದ ಆ ನೆರಳು, ಬೆನ್ನು ತಟ್ಟಿ ಬೆಳೆಸಿದ ತಂದೆ ತಾಯಿಗೆ ಗೊತ್ತು ನೀನು ಏನು ಎಂದು. ನಿನ್ನೆ ಮೊನ್ನೆ ಬಂದವ್ರಿಗೇನು ಗೊತ್ತಿದೆ ನಿನ್ನ ಪರಿಶ್ರಮ. ಪಾಯಿಂಟ್ ನಂಬರ್ ಫೈವ್, ನಿನ್ನ ಮನಸ್ಸಿನಲ್ಲಿರೋ ನೋವುಗಳು ವಾಸಿ ಆಗಬೇಕು ಅಂದರೆ ಬೇಕಾಗಿರುವುದು ಮೂರೇ ಔಷಧಿ. ಒಂದು ಕಾಲ, ಇನ್ನೊಂದು ಮೌನ, ಮೂರನೆಯದು ಈ ಜಗತ್ತಿನ ಅತಿ ದೊಡ್ಡ ಬ್ರಹ್ಮಾಸ್ತ್ರ, ಅದು ತಾಳ್ಮೆ. ಇವುಗಳು ನಿನ್ನ ಬಳಿ ಇದೆ. ಇವುಗಳನ್ನು ಬಳಸಿಕೊಂಡು ಮೋಸ ಮಾಡಿದವರ ಮುಂದೆ ಮಹಾನ್ ವ್ಯಕ್ತಿಯಾಗಿ ಬಾಳು. ಸ್ನೇಹಿತರೆ, ನೀವು ಪ್ರೀತಿಯಿಂದ ಮೋಸ ಹೋಗಿದ್ರೆ ಈ ಐದು ಪಾಯಿಂಟ್ಗಳು ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಈ ರೀತಿಯ ಅನೇಕ ವಿಡಿಯೋಗಳು ನಿಮಗೆ ಬೇಕಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.